ಶ್ರುತಿ ಸೇರಬೇಕು, ನೋಡುವ ನೋಟದಲ್ಲಿ ಹಿತ ಕಾಣಬೇಕು, ಆಡುವ ಮಾತಿನಲ್ಲಿ ಪ್ರೀತಿ ಇರಬೇಕು. ಆ ಇದು ಪ್ರತಿಯೊಬ್ಬರಲ್ಲೂ ಇರಬೇಕು. ಈಗ ರಾಮಣ್ಣ ರಾಜ್ಕುಮಾರ ಚಿತ್ರದಿಂದ ಬೊಂಬೆ ಹೇಳ್ತೈತೆ ಯಾಕಪ್ಪ, ಇಲ್ಲಿ ರಾಜ್ಕುಮಾರ್ ಅವರಿಗೆ ಸಮರ್ಪಣೆ ಮಾಡಬೇಕಾಗಿದೆ. ಪುನೀತ್ ರಾಜ್ಕುಮಾರ್ ಒಂದು ಕಡೆ, ಡಾಕ್ಟರ್ ರಾಜ್ಕುಮಾರ್ ಒಂದು ಕಡೆ, ಪಂಚಮುಖಿ ರಾಜಣ್ಣವ್ರು ಇನ್ನೊಂದು ಕಡೆ, ಇವರೆಲ್ಲರಿಗೂ ಸೇರಿಸಿ ರಾಜ್ಕುಮಾರ ಚಿತ್ರದ ಹಾಡನ್ನ ಪ್ಲೇ ಮಾಡಿ.
ನೆಲದ ಮೇಲೆ ಇಡಬೇಡಿ, ಬ್ಯಾಗಲ್ಲಿ ಇಟ್ಕೊಂಡಿದ್ದಾರೆ ನೋಡಿ. ನೋಡಿ, ಯಾರು ಎತ್ಕೊಂಡ್ಬಿಡೋರು.
ಇದು ನನ್ನ ಗೌರವ ಸಮರ್ಪಣೆ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ರಾಜಣ್ಣ ನೀನೇನಾ, ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು, ಆರಾಧಿಸರಾರಾಧಿಸ ರಾಜನನ್ನು, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ರಾಜಣ್ಣ ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು.
ವೇದಿಕೆ ಮೇಲೆ ನಮ್ಮ
ಹಿರಿಯರೇ ಇರಲಿ ಕಿರಿಯರೇ ಬರಲಿ, ಭೇದವ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈ ನಿನದು ಪ್ರೀತಿ ಹಂಚಿರುವ, ಜೊತೆಗಿರಿ ನೀವು ಅಪ್ಪನ ಹಾಗೆ, ಹಣ್ಣೆದೆ ಕಾಯೋ ವಿನಯದೆ ಹೀಗೆ. ನಿಮ್ಮನ್ನು ಪಡೆದ ನಾವೇ ಪುನೀತ ಬಾಳು ನಗು ನಗುತ್ತ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
ಬಹಳ ಖುಷಿ ಆಗ್ತದೆ. ನಮ್ಮ ರಾಮೂರ್ಗೆ ಒಂದು ಸನ್ಮಾನ. ನಮ್ಮ ಅಣ್ಣವ್ರು ಕೂಡ ಬಹಳ ಅದ್ಭುತವಾಗಿ ಆಡಿದ್ರು. Thank you so much. Sound technician ಮತ್ತೆ ಧ್ವನಿ ಬರ್ತಕ್ಕಂಥ ಎಲ್ಲಾ ರೀತಿಯ ಒಂದು ಕಾರ್ಯವನ್ನ ಮಾಡಿದಂತ ನಮ್ಮ ರಾಮುರವರಿಗೆ ಜೋರಾದ ಚಪ್ಪಾಳೆ ಬರಲಿ ಪ್ಲೀಸ್. ಮೇನ್ ಅವರೇ ವ್ಯಕ್ತಿ, ಯಾಕಂದ್ರೆ ಏನೇ ಸಮಸ್ಯೆಗಳು ಬಂದ್ರು ಅವ್ರು ಮಾಡ್ತಾರೆ. ಸೊ ಹಾಗಾಗಿ ಅವ್ರಿಗೆ ಜೋರಾದ ಚಪ್ಪಾಳೆ.
ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು.
One by one.
ಆಡಿಸುವ ತನ ಕರುಣೆಯ ಮೇಲೆ ನಮ್ಮ ಪಾತ್ರವು ಸಮಯದ ಸೂತ್ರ.
Mic should be
ಒಂದು ಮುತ್ತಿನ ಕಥೆಯ ಹೇಳಿದು ಈ ಬೊಂಬೆ, ಆ ಕಥೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ
Mic ಹತ್ರ, ಮೈಕ್ ಹತ್ರ ಹತ್ರ ತಗೊಳ್ಳಿ.
ಒಮ್ಮೆ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ. ರಮೋ ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು. ಒಮ್ಮೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ, ನೀನೇ ರಾಜಕುಮಾರ, ನೀನೇ ರಾಜಕುಮಾರ, ನೀನೇ ರಾಜಕುಮಾರ. ಸೆಲ್ವಂ ಅವರು ವೇದಿಕೆ ಮೇಲೆ ಬರಬೇಕು. ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸೇವಾ ಟ್ರಸ್ಟ್ ಕಡೆಯಿಂದ ಒಂದು ಗೌರವ ಸಮರ್ಪಣೆ. ಜೋರಾದ ಚಪ್ಪಾಳೆ ಬರ್ಬೇಕಪ್ಪ ಅಭಿಮಾನಿ ದೇವರುಗಳು.
ರೈಟ್ ರೈಟ್ ಅಂತ ಹೇಳೋದಕ್ಕಿಂತ ಇಲ್ಲಿ ತುಂಬಾ ರೈಟ್ ಪರ್ಸನ್ ಅಂತ ಹೇಳಿದ್ರೆ ಸೆಲ್ವಂ ಅಂತ ಹೇಳಕ್ ಇಷ್ಟಪಡ್ತೀನಿ.
BMTC ಚಾಲಕರಾಗಿದ್ದು ನಿಜವಾಗ್ಲೂ ಅವ್ರ ಬಗ್ಗೆ ಬಹಳಷ್ಟು ಮಾತಾಡೋದಿದೆ. ಜೇನು ಬಳಗ ಅಂತೇಳಿ ಒಂದು ಟ್ರಸ್ಟ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ನೂರಾರು ಜನ ಕಲಾವಿದರುಗಳು, ಗಾನ ಕೋಗಿಲೆಗಳಿದ್ದಾರೆ. ಸೆಲ್ವಂ ಅವರು ಸಾಕಷ್ಟು ವರ್ಷಗಳಿಂದ ಬಹಳಷ್ಟು ಕಡೆ ಅನಾಥಾಶ್ರಮ ಇರ್ಬೋದು, ಸ್ಕೂಲ್ಗಳಿರ್ಬೋದು, ವೃದ್ಧಾಶ್ರಮ ಇರ್ಬೋದು, ಎಲ್ಲ ಕಡೆ ಕಾರ್ಯಕ್ರಮ ಆಯೋಜನೆ ಮಾಡಿ ಅವ್ರನ್ನ ರಂಜಿಸುತ್ತಾ ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ವಿದ್ಯಾದಾನ ಮಾಡಿ ಪಠ್ಯಪುಸ್ತಕಗಳು, ಸಾಮಗ್ರಿಗಳನ್ನೆಲ್ಲ ಕೊಟ್ಟು, ಹಾಗೆ ವೃದ್ಧರಿಗೆ ಬಟ್ಟೆಗಳನ್ನೆಲ್ಲ ವಿಸ್ತರಿಸಿ ಅವರಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿ ಬಹಳಷ್ಟು ಇವತ್ತು ಸಮಾಜ ಸೇವೆ ಮಾಡ್ತಾ ಬಂದಿದ್ದಾರೆ. ನಿಮ್ಮೆಲ್ಲರ ಪ್ರೋತ್ಸಾಹ, ಪ್ರೀತಿ, ಅಭಿಮಾನ ಅವ್ರ ಮೇಲೆ ಸದಾಕಾಲ ಇರಲಿ. ನಿಮ್ಮ ಕಾರ್ಯಕ್ರಮ ಯಶಸ್ವಿ ಆಗ್ತಾ ಇರಲಿ ಸರ್. ಪ್ರತಿಯೊಂದು ಕಡೆ ಕಾರ್ಯಕ್ರಮ ಮಾಡಿ ನಿಮ್ಮ ಸಮಾಜ ಸೇವೆನ ಹೀಗೆ ಮುಂದುವರಿಸ್ತಾ ಇರಿ. ನಾವೆಲ್ಲರೂ ನಿಮ್ಮ ಜೊತೆ ಕೈಗೂಡಿಸ್ತಾ ಇರ್ತೀವಿ, ಜೊತೆಲಿ ಇರ್ತೀವಿ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀವಿ. ಧನ್ಯವಾದಗಳು ಸೆಲ್ವಂ ಸರ್. ನೀವೇನಾದ್ರೂ ಎರಡು ಮಾತು ಹೇಳೋದಿದ್ರೆ ಹೇಳಿ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ನಮ್ಮ ಪಂಚಮುಖಿ ರಾಜಣ್ಣವರು ನಮಗೆ ತುಂಬ ಆತ್ಮೀಯರು. ಅವ್ರ ಕಾರ್ಯಕ್ರಮ ಎಲ್ಲಾದ್ರೂ ನಾವು ಬರ್ತೀವಿ. ಅವ್ರದ್ದು ಒಂದು ಉದ್ದೇಶ ಏನಂದರೆ, ಎಲ್ಲೇ ಮೂಲೆ ಮೂಲೆ ಇದ್ದ ಕಲಾವಿದರನ್ನು ಕರೆದು ಅವ್ರಿಗೆ ವೇದಿಕೆ ಕೊಟ್ಟು ಅವ್ರನ್ನ ಒಂದು ಗುರುತಿಸುವಂಥ ವ್ಯಕ್ತಿ ಪಂಚಮುಖಿ ರಾಜಣ್ಣ. ನನಗೆ ಅನೇಕ ಬಾರಿ ದೂರವಾಣಿ ಮುಖ ಕರೀತಾರೆ. ಎಷ್ಟೇ ದೂರದಲ್ಲಿದ್ದರು ನೋಡಿ, ಇವತ್ತು ನಮ್ಮ ಚಿಕ್ಕಮ್ಮನ ಮಗ ತೀರಿ ಹೋಗಿದ್ದ, ಆ ಮಣ್ಣು ಮುಗಿಸ್ಕೊಂಡು ನೇರವಾಗಿ ಇಲ್ಲಿ ಬಂದೆ. ಯಾಕಂದರೆ ಅವ್ರ ಮೇಲೆ ಒಂದು ಅಭಿಮಾನ, ಅವ್ರ ಮೇಲೆ ಒಂದು ಪ್ರೀತಿ. ಯಾಕಂದರೆ ಜೇನು ನಮ್ಮ ಕಲಾವಿದರಿಗೆ ಜಾತಿ, ಮತ, ಭೇದ ಭಾವ, ಲಿಂಗ ಯಾವುದೂ ಇರಲ್ಲ. ನಾನು ಅನೇಕ ಕಾರ್ಯಕ್ರಮದಲ್ಲಿ ನನ್ನ ವೇದಿಕೆಯಲ್ಲಿ ನಾನು ಹೇಳೋದು ಒಂದೇ, ನಾವೆಲ್ಲರೂ ಒಗ್ಗಟ್ಟಾಗಿರೋಣ, ಜೇನುಗೂಡಾಗಿರೋಣ. ಜೇನುಗೂಡ ಹೇಗೆ ಒಟ್ಟಾಗಿರ್ತದೆ ಅದೇ ಥರ ನಮ್ಮ ಒಂದು ಟ್ರಸ್ಟಿಗೆ ನಮ್ಮ ಜೇನುಗೂಡು ಬಳಗ ಅಂತ ಹೆಸರಿಟ್ಟಿದ್ದೀನಿ. ಅದರಲ್ಲಿ 300 ಜನ ಸದಸ್ಯರಿದ್ದಾರೆ. ಯಾರು ಇನ್ನೂ ನಮ್ಮ ಜೇನುಗೂಡು ಬಳಗದಲ್ಲಿ ಇಲ್ಲ, ಅವರೆಲ್ಲರೂ ನಮ್ಮೊಂದಿಗೆ ಕೈ ಜೋಡಿಸಿ ನಮ್ಮದು ಏನೊಂದು ಒಂದು ಉದ್ದೇಶ ಅಂದರೆ, ನೊಂದವರು ಯಾರೇ ಕಲಾವಿದರು ನೊಂದಿರ್ತಾರೋ ಅವರನ್ನು ಗುರುತಿಸ್ಕೊಂಡು ಅವ್ರದ್ದು ಕಷ್ಟದಲ್ಲಿ ನಾವು ಭಾಗಿಯಾಗಿ ನಿಮ್ಮೊಟ್ಟಿಗೆ ನಾವು ಇದ್ದೀವಿ, ಸಾಂತ್ವನ ಒಂದು ಮಾತು ಹೇಳಿದ್ರೆ ಸಾಕು, ಅವ್ರಿಗೆ ಎಲ್ಲೋ ಒಂದು ತೃಪ್ತಿ ಇರ್ತದೆ. ತಾವೆಲ್ಲರೂ ಕೈ ಜೋಡಿಸಿ ಒಗ್ಗಟ್ಟಾಗಿರೋಣ, ಒಗ್ಗಟ್ಟಾಗಿ ಬೆಳೆಯೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ರಾಜೇಶ್ವರಿ ಮೇಡಮ್ ಅವರು ತಡವಾಗಿ ಬಂದಿದ್ದಾರೆ, ದಯವಿಟ್ಟು ವೇದಿಕೆ ಮೇಲೆ ಬನ್ನಿ.
ಒಂದು ನಿಮಿಷ ತಡವಾಗಿ ಯಾಕೆ ಬಂದೆ ಅಂದರೆ ನನ್ನ ಮಗಳು ಹುಷಾರಿರಲಿಲ್ಲ, ಅಡ್ಮಿಂಟ್ ಆಗಿದ್ರು. ಅದಕ್ಕೋಸ್ಕರ ನಾನು ಪಂಚಮುಖಿ ರಾಜಣ್ಣ ಅವರ ಅಭಿಮಾನ ಇದೆ ನಮಗೆ. ಇವತ್ತು ಎಲ್ಲರನ್ನೂ ಕರೆದು ಈ ವೇದಿಕೆಯನ್ನು ಒಂದು ಕಲಾವಿದರಿಗೆ ಒಂದು ವೇದಿಕೆ ಸಿಗಬೇಕಂದ್ರೆ ತುಂಬ ಕಷ್ಟ ಇದೆ. ಹಾಗೆ ಎಲ್ಲ ಕಲಾವಿದರಿಗೆ ಕಲಿಯುವಂಥವ್ರಾಗಿರ್ಬೋದು, ಕಲ್ತಿರೋರಾಗಿರ್ಬೋದು. ಈಗ ನಮ್ಮ ಅಭಿಜಿತ್ ಸರ್ ಇದ್ದಾರಲ್ಲ, ಹಾಗೆ ಅಜಿತ್ ಸರ್ ನೋಡಿ, ಅವರು ಸಹ ಎಲ್ಲ ಕಾರ್ಯಕ್ರಮದಲ್ಲೂ ಇರ್ತಾರೆ. ನಮಗೆ ತುಂಬ ಖುಷಿಯಾಗುತ್ತೆ. ಅದಕ್ಕೋಸ್ಕರ ನಾನು ಈ ಎಲ್ಲರ ಪರವಾಗಿ ನಾನು ಕ್ಷಮೆ ಕೇಳ್ತಾ ಎಲ್ಲರಿಗೂ ಧನ್ಯವಾದ ಹೇಳ್ತಾ ಬಂದಿದ್ದಕ್ಕೆ.
ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ಆಗಿದಾರಲ್ಲ ಅದು.
ಈ ನನ್ನ ಕಣ್ಣಾಣೆ ಸಾಂಗ್ ಹಾಕಿ ಚಲಪತಿ ಸರ್.
ನಮ್ಮನ್ನು ಕೇಳಲೇ ಇಲ್ಲ.
ನಾನು ಆಗ ರತ್ನ ಮೇಡಮ್ ಹೇಳಿದೆ, ಹೋಗ್ಬೇಕು ಅರ್ಜೆಂಟು, ಸ್ವಲ್ಪ ಸರ್ ವೆಯ್ಟ್ ಮಾಡಿದ್ದಾರೆ.
ರಾಜಣ್ಣ ಸರ್ಗೆ ನಮ್ಮೆಲ್ಲರ ಕಡೆಯಿಂದ ಹೃತ್ಪೂರ್ವಕವಾದ ವಂದನೆಗಳು. ನಮಗೆ ಆ್ಯಕ್ಚುಲಿ ಸರ್ ಫಂಕ್ಷನ್ ನಮ್ಗೆ ಇನ್ವೈಟ್ ಮಾಡಿರಲಿಲ್ಲ, ಆದರೂ ಹುಡುಕೊಂಡು ಬಂದಿದ್ದೀನಿ ಅವ್ರ ಮೇಲೆ ಅಭಿಮಾನಕ್ಕೋಸ್ಕರ.
ಯಾಕೆ ಮೇಡಮ್ ಬೆಳಗ್ಗೆ ಈಗ ತಾನೇ ಹೇಳ್ತಾ ಇದ್ದೀನಿ ಸರ್ ಅಂತ ಹೇಳಿದಾಗ ಕಾರ್ಯಕ್ರಮ ನಂದು 14ನೇ ತಾರೀಕು ಅಂಜನಾದ್ರಿನಲ್ಲಿದೆ.
ಹಲೋ, ನಾನೊಬ್ಬ ಕಳ್ಳದು,
ಅಯ್ಯೋ ರಾತ್ರಿ ನಾಟಕ ಮಾಡ್ಕೊಂಡ್ ಬಂದಿದ್ದೀನಿ ಸಾರ್ ಅಂತ ಕಣ್ಣು ಮುಚ್ಕೊಂಡು ಮಾತಾಡಿದ್ರಿ, ಯಾಕೆ ಹೇಳಿಲ್ಲ?
ನಾನೊಬ್ಬ ಕಳ್ಳ ಸರ್, ನಾನೊಬ್ಬ ಕಳ್ಳ.
ಮರ್ತೋಗಿದ್ದೀನಿ, ಬಟ್ ಹೇಳಿಲ್ಲ ಅನ್ಕೊಂಡಿದ್ದೆ, ಆದರೂ ಬಂದಿದ್ದೀನಿ. ಯಾರು ಹೇಳಿದ್ ಗೊತ್ತು ಇವತ್ತು? ಆ್ಯಕ್ಚುಲಿ ಜ್ಞಾಪನಿಸಿದ್ದು ಇವತ್ತು ಕನ್ನಡ ನಾಗರಾಜು. ನಿಜವಾಗ್ಲೂ ಮರ್ತೋಗಿದ್ದೆ ನಾನು. ಬನ್ನಿ ಮೇಡಮ್ ಪ್ರೋಗ್ರಾಮ್ಗೆ ಹೋಗೋಣ ಅಂತ ಹೇಳಿದಕ್ಕೆ ಮರ್ತೋಗಿದ್ದೆ, ನಿದ್ದೆಗಣ್ಣಲ್ಲಿ ಮಾತಾಡಿದ್ನಂತೆ, ಗೊತ್ತಿಲ್ಲ, ಸಾರಿ.
ರಾಮಣ್ಣರೇ, ಜಮಾಯಿಸ್ ಮಾಡೋಣ. ಇಲ್ಲ, ಕೆಳಗಡೆ ಕೆಳಗಡೆ ಹೋಗಿ ಅದೇನಾ?